ನಾವು ಬೆಟ್ಟಕ್ಕೆ ಹೋಗಿ ದೇವರು ಮಾಡಿದ ಪ್ರಕೃತಿಯನ್ನು ಅನುಭವಿಸಿ ಸಂತೋಷ ಹೊಂದಿ ಮತ್ತು ದೇವರ ಮಾತನ್ನು ಅಲ್ಲಿ ಧ್ಯಾನಿಸಿ ಮತ್ತು ಪ್ರಾರ್ಥಿಸಿ ಬರುತ್ತಿರುವಾಗ ಕಬ್ಬಿನ ಹೊಲ ನೋಡಿ, ಹೊಲದವರಿಗೆ ಕೇಳಿ ಕಬ್ಬನ್ನು ತೆಗೆದುಕೊಂಡು ವ್ಯವಸಾಯದ ಬಗ್ಗೆ ಅವರೊಟ್ಟಿಗೆ ಮಾತನಾಡಿ, ಅವರಿಗೆ ಅನುಮತಿಯನ್ನು ಕೇಳಿ ದೇವರ ಬಗ್ಗೆ ಸುವಾರ್ತೆಯನ್ನು ಸಾರಿದ್ದು.
ಈ ಆತ್ಮನ ಹಂಚಿಕೊಂಡು ಹುಟ್ಟಿದ ನಾವೆಲ್ಲರೂ ಒಂದು ನಮ್ಗೆ ಅರ್ಥ ಆಗ್ಬೇಕು. ಒಂದೇದೇನಂದ್ರೆ, ನಾವು ಅನ್ನೋದು ನಿತ್ಯ. ಈ ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ.
ಸಾವು.
ಈಗ ಪ್ರಶ್ನೆ ಏನಂದ್ರೆ, ಹುಟ್ಟು ಇಲ್ಲ ಸಾವು ಇಲ್ಲ ಅಂದ್ರೆ ಮತ್ತೆ ಮನುಷ್ಯನ ಸತ್ತ ನಂತರ ಎಲ್ಲಿಗೆ ಹೋಗ್ತಾ ಇದ್ದಾನೆ?
ಹ್ಮ್.
ಅದು ಕೂಡ ಬೇಕಲ್ಲ ನಮ್ಗೆ. ಮನುಷ್ಯ ನಿತ್ಯ. ಇದು ಎಷ್ಟು ದಿನ? ಬೈಬಲ್ ಕೇಳಿದ್ರೆ ವಾಕ್ಯ ಹೇಳುತ್ತೆ, ಮನುಷ್ಯನ ಆಯುಷ್ಕಾಲ 70, ಹೆಚ್ಚು ಬಲ ಇದ್ದರೆ 80. ಇದು ದೇವರು ಕೊಟ್ಟಿದ್ದು.
ಹಾಂ ಸರ್.
ಸೊ 80 ವರ್ಷ ಈಗಿನ ಕಾಲದಲ್ಲಿ ಇನ್ನೂ ಕಡಿಮೆ ಆಗಿದೆ. ದೇಹ ಮಣ್ಣಿಗೆ ಹೋಗುತ್ತೆ. ಪ್ರಶ್ನೆ ಏನಂದ್ರೆ, ಎರಡು ಪ್ಲೇಸ್ಗಳಿದಾವೆ, ಒಂದು ನರಕ, ಒಂದು ಸ್ವರ್ಗ.
ಹ್ಮ್. ಹ್ಮ್.
ಅಲ್ಲಿ ನಾವು ನಿತ್ಯವಾಗಿರ್ಬೇಕು. ಇದೆಷ್ಟು ವರ್ಷ ಇದೆ? 70-80 ಈ ದೇಹದಲ್ಲಿ, ಬಟ್ ಅದು ಶಾಶ್ವತ.
ಹೌದು. ಹ್ಮ್ ಹ್ಮ್.
ಈಗ ಪ್ರಶ್ನೆ ಏನಂದ್ರೆ, ನಾವು ಸ್ವರ್ಗಕ್ಕೂ ಹೋಗ್ಬೇಕು, ನರಕಕ್ಕೂ ಹೋಗ್ಬೇಕು, ಎರಡು ದಾರಿ ಇದ್ದಾಗ ಈಗ ನಾವು ನಿತ್ಯ ನೋಡ್ರಿ, ಅಲ್ಲಿ ಮರಣ ಇರೋದಿಲ್ಲ, ಇಲ್ಲಿ ಮರಣ ಇರೋದಿಲ್ಲ.
ಹಾಂ ಸರ್.
ಸ್ವರ್ಗದಲ್ಲಿ ಕೂಡ ನಾವು ನಿತ್ಯವಾಗಿರ್ತೀವಿ, ನರಕದಲ್ಲಿ ಕೂಡ ನಾವು ಹೇಗಿರ್ತೀವಿ? ನಿತ್ಯವಾಗಿರ್ತೀವಿ.
ಹೇಗೆ?
ಒಂದು ಮಾತು ಅರ್ಥ ಆಗುತ್ತೆ ನಮ್ಗೆ ಇಲ್ಲಿ ಕಾನ್ಸ್ಟೆಂಟ್ ಆಗಿ ನಾವು ನಿತ್ಯವಾಗಿರಿ.
ಹಾಂ ಸರ್.
ಅದು ಸ್ವರ್ಗ ಆಗಿರ್ಬೋದು, ನರಕ ಆಗಿರ್ಬೋದು, ನಾವು ಅನ್ನೋದು ನಿತ್ಯ.
ಹಾಂ ಸರ್. ನಿತ್ಯ.
ಈ ಪ್ರಶ್ನೆ ಏನಂದ್ರೆ, ನಾ ಎಲ್ಲಿಗೆ ಹೋಗ್ತೀನಪ್ಪ? ನಾ ಸ್ವರ್ಗಕ್ಕೆ ಹೋಗ್ತೀನಿ, ನರಕಕ್ಕೆ ಹೋಗ್ತೀನಿ, ಒಂದು ಪ್ರಶ್ನೆ ರೀ ಮನುಷ್ಯನಿಗೆ. ಸೊ ಈ ಭೂಮಿಯ ಮೇಲೆ ನಾವು ದೇವರೊಳಗಡೆ ಇದ್ದೇವೆ, ನಮ್ಗೆ ಅರ್ಥ ಆಯ್ತು. ಮತ್ತೆ ನಾವು ತಿರುಗಿ ಪರಮಾತ್ಮರ ಬಳಿಗೆ ಸೇರ್ಬೇಕಂದ್ರೆ ನಮ್ಮಲ್ಲಿರುವಂಥ ಕೊಳಕು, ನಮ್ಮಲ್ಲಿರುವಂಥ ಪಾಪವು, ನಮ್ಮಲ್ಲಿರುವಂಥ ದೋಷವು ಏನಾಗಬೇಕು?
ಹಾಂ ಸರ್. ಹ್ಮ್.
ಅದು ತೊಳೆಯಲ್ಪಡಬೇಕು. ಯಾಕೆಂದ್ರೆ ನನ್ನ ಮೈ ತೊಳಿಬೇಕಂದ್ರೆ ನನಗೆ ಸೋಪ್ ಬೇಕು, ಮತ್ತೆ ನನ್ನಲ್ಲಿ ದೋಷ ಹೋಗ್ಬೇಕಂದ್ರೆ, ನನ್ನಲ್ಲಿ ಪಾಪ ಹೋಗ್ಬೇಕಂದ್ರೆ, ದೇವರ ಗುಣಲಕ್ಷಣಗಳೇನು?
ಹ್ಮ್.
ಪವಿತ್ರನು, ಯಾವ ಪಾಪವಿಲ್ಲ. ಮತ್ತು ನಾವು ಇಲ್ಲಿದೆ ಇಲ್ಲಿದೆ ಅಲ್ಲಿ ಪಾಪ.
ಹಾಂ ಸರ್.
ಆದರೆ ಈ ಪಾಪದಿಂದ ನಮ್ಮನ್ನು ಬಿಡಿಸೋರು ಯಾರಪ್ಪ? ನಮ್ಮನ್ನು ಎಲ್ಲಿ ಹೆಂಗೆ ಹೋಗ್ಬೇಕು ಪಾಪ, ಪರಮಾತ್ಮನ ಬಳಿ ಹೆಂಗೆ ಸೇರ್ಬೇಕಂತ ಹೇಳುವಾಗ, ಈ ಭೂಮಿಯ ಮೇಲೆ ಸ್ವರ್ಗವನ್ನು ಬಿಟ್ಟು ಶರೀರಧಾರಿಯಾಗಿ ಬಂದು ಯೇಸು ಕ್ರಿಸ್ತನ ಈ ಲೋಕಕ್ಕೆ ಬಂದು ಎಲ್ಲರ ದೋಷವನ್ನು ತನ್ನ ಮೇಲೆ ಹೊತ್ತುಕೊಂಡು ಶಿಲುಬೆ ಕಂಬಕ್ಕೆ ಮರಣ ಹೊಂದಿದೆ.
ಹಾಂ ಸರ್. ಹಾಂ ಸರ್.
ಅಂದ್ರೆ ವಚನ ಹೇಳುತ್ತೆ, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಆಗೋದಿಲ್ಲ. ಅಂದ್ರೆ ನನ್ನ ಪಾಪ ಹೋಗ್ಬೇಕಂದ್ರೆ ರಕ್ತ ಬೇಕು.
ಹ್ಮ್.
ಅದು ಎಂಥ ರಕ್ತ ಬೇಕು? ನಿಷ್ಕಳಂಕವಾದ ರಕ್ತ ಬೇಕು. ಸೊ ಆ ರಕ್ತದ ಮೂಲಕ, ಯೇಸು ಕ್ರಿಸ್ತನ ರಕ್ತದ ಮೂಲಕನೇ ನಮಗೆ ಪಾಪ ಕ್ಷಮಾಪಣೆ ಸಿಗ್ತೈತಿ. ಆ ಪಾಪ ಕ್ಷಮಾಪಣೆ ಸಿಕ್ಕಿದಾಗಲೇ ನಾವು ನಿತ್ಯವಾಗಿ ಎಲ್ಲಿಗೆ ಹೋಗ್ತೀವಿ? ನಾವಿರೋಂಥದ್ದು ಆತ್ಮ ಅಲ್ಲ. ಸೊ ಇವತ್ತಿನ ನಾಳೆ ನಾವು ಎಲ್ಲಿಗೆ ಹೋಗ್ತೀವಿ? ಅಲ್ಲಿಗೆ ಹೋಗೋಕ್ಕೆ ಅವಕಾಶ. ಇಷ್ಟೇ ಹೇಳೋದು. ಸೊ ನಾವು ಅನ್ನೋದು ನಿತ್ಯ ರೀ. ಎಲ್ಲಿಗೆ ಯಾವ ಪ್ಲೇಸಿಗೆ ಹೋಗ್ಬೇಕನ್ನೋದು ಅದು ನಮ್ಮ ಮೇಲೆ ಆಧಾರವಾಗಿರುತ್ತೆ.
ಹೌದು ಸರ್.
ಅರ್ಥದ್ರಿ? ಸೊ ಇದಕ್ಕೆ ನೀವು ಏನಾದರೂ ಹೇಳ್ಬೇಕಂದ್ರೆ ನೀವು ಹೇಳ್ಬೋದು.
ಏನು?
ಏನೋ ಪ್ರಶ್ನೆ ಆದ್ರೆ ಕೇಳ್ಬೋದು, ನೀವು ಹೇಳಿದಂಥ ತಪ್ಪಿದ್ರೆ.
ಇಲ್ಲ ಸರ್.
ಅರ್ಥತೆ?
ಇಲ್ಲ, ನೀವು ಹೇಳಿದ್ದೇನು ಇದನ್ನಿಲ್ಲಲ್ಲ, ಎಲ್ಲ ಕರೆಕ್ಟೇ ಇದೆಯಲ್ಲ ಸರ್.
ಹಾಂ ರೀ. ಹಾಂ ರೀ. ನಿಮ್ಮ ಹೆಸರು ರೀ?
ರಾಘವೇಂದ್ರ ಅಂತ ಸರ್.
ಸರಿ, ಬರ್ತೇನೆ sir.
Okay sir.
Bye.
ನಾವು ಪ್ರೇಯರ್ ಮಾಡ್ತೇವೆ.
Okay sir, thank you.
ಮತ್ತು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ, ಮತ್ತು ನಾವು ಮಾಡುವ ಸೇವೆಗೋಸ್ಕರನೂ ಪ್ರಾರ್ಥನೆ ಮಾಡಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.